ಮುಂಜಾನೆ ನೀರಿನಲ್ಲಿ
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್.
ನಿಂತ ನೀರಿನಂತೆ ಜಾರ ಮುತ್ತಿನಂತೆ
ಕಾಚಾ ಬೇಡವಾ?
ನಿಂತ ನೀರಿನಂತೆ ಜಾರ ಮುತ್ತಿನಂತೆ ನೆಂದಾಡಿವೆ ಕಣ್ಗಳು.
ನಮ್ಮನ್ ಜೋಡಲ್ಲೇ ಹೊಡಿಯೋದ್ ನಿನಗೆ, ನಮ್ಮನ್ ಜೋಡಲ್ಲೇ ಹೊಡಿಬೇಕು ನಿನ್ನ ಅಮ್ಮನ್ ನಿನಗೆ.
ಮುಂಜಾನೆ ನೀರಿನಲ್ಲಿ ಮುಳುಗೆದ್ದ
ಸೂಳೆ ಸೂಳೆ.
ಚೆಕ್ ಪೋಸ್ಟ್ಗಳಲ್ಲಿ ಲಾರಿ ಡ್ರೈವರ್ಗಳೆಲ್ಲ ಉಪಯೋಗಿಸ ಹೆಂಗ್ಸಿದ್ದಂಗ ಅವಳ.
ಇದೆಲ್ಲ ಬೇಕಾ ನಿನ್ಗೆ?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Super ಆಗಳೆ.
ಎಂದಂತೆ ಕಾಡೆಲ್ಲ ಇನ್ನಾರು ನನ್ನ ಇನ್ನಾರು ನನ್ನ ಇನ್ನಾರು ನನ್ನ.
ನೀವು ಮ್ಯಾಲ್ ನೋಡಕ್ ಮಾತ್ರ ಸೂಪರ್, ಕಾಚ ಬಿಚ್ಬಿಟ್ಟು ಏನಾರ ನೋಡ್ಬಿಟ್ರೆ ನಾವೇ ಜಿಪ್ ಹಾಕೊಂಡು ನೋಡ್ ಬಂದ್ಬಿಡ್ಬೇಕಿರ್ತದೆ. ಅಷ್ಟ್ ಅಗ್ಲ ಆಗಿರ್ತದೆ ನಿಮ್ದು, ಅಷ್ಟ್ ಅಗ್ಲ ಆಗಿರ್ತದೆ ನಿಮ್ದು.
ನಿನ್ನಿಂದ ಈ ಪಾಡು ಇನ್ನೂನು ಚೆನ್ನ.
ಅವೆಲ್ಲ ವೇಸ್ಟ್, ಅದರೆಲ್ಲ ಮಾಡಕ್ ಹೋಗ್ಬೇಡ್ರಿ. ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ ಮಾಡ್ಬಿಟ್ ಬಿಡು, ನಾವ್ ನೋಡ್ತೀವಿ, ಖುಷಿ ಬೀಳ್ತೀವಿ.
ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ. ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ.